ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ 4 ನಿಗಮಗಳು ಒಳ್ಳೆಯ ಆಡಳಿತ ವ್ಯವಸ್ಥೆ, ಒಳ್ಳೆಯ ಜನಗಳಿಗೆ ಪ್ರಯಾಣಿಕರಿಗೆ ಕಾರ್ಯಾಚರಣೆ, ಮತ್ತೊಂದು ಮಗದೊಂದರ ವಿಚಾರದಲ್ಲಿ ನೂರಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಗಳಿಸಿದ್ದು. ಅಂತಹ ಸಾರಿಗೆ ಸಂಸ್ಥೆಗಳಲ್ಲಿ ಇತ್ತೀಚೆಗೆ ಅಪಘಾತ ಪ್ರಕರಣಗಳು ಜಾಸ್ತಿ ಆಗ್ತಾಯಿವೆ. ಒಂದನೇ ಕಾರಣ, ಶಕ್ತಿ ಯೋಜನೆ ಬರುವುದಕ್ಕಿಂತ ಮೊದಲು ಶಾಲೆಗಳಲ್ಲಿ ಮಕ್ಕಳನ್ನು ಕರ್ಕೊಂಡೋಯ್ತಿದ್ರು ಆಟೋದಲ್ಲಿ ಒಂದಷ್ಟು ಜನ. ಒಂದಷ್ಟು ಜನ ಮಾರುತಿ ಕಾರ್ ಮಡಿಕೊಂಡು ಒಂದು 10-12 ಐಕ್ಳು ಬಿಟ್ಕೊಂಡು ಬೆಳಗ್ಗೆ ಸಂಜೆಗೆ ಅವ್ರ ತಾವು ಆ ಪೋಷಕರ ಹತ್ರ ಒಂದು 2,000 ಈಸ್ಕೊಂಡು ಮಧ್ಯಾಹ್ನದ ಹೊತ್ತು ಅಲ್ಲೋ ಇಲ್ಲೋ ಒಂದು 4 ಟ್ರಿಪ್ ಹೊಡ್ಕೊಂಡು ಒಂದಷ್ಟು ಕಾಸು ಮಾಡ್ಕೋತಿದ್ರು. ಜೊತೆಗೆ ಒಂದಷ್ಟು ಟ್ರಾವೆಲ್ಸ್ಗಳು ಚಾಲಕರು ಚೆನ್ನಾಗಿ ಓಡ್ತಿದ್ದು. ಅವೆಲ್ಲ ಬಂದ ಮೇಲೆ ಏನಾಯಿತು, ಇವುಗಳಿಗೆಲ್ಲ ಕಡಿವಾಣ ಬಿತ್ತು. ಪೋಷಕರು ಮಕ್ಕಳುಗಳನ್ನು ಬಸ್ಗಳಲ್ಲಿ ಕರ್ಕೊಂಡು ಹೋಗೋದಕ್ಕೆ ಶುರು ಮಾಡಿದ್ರು. ಅವರೆಲ್ಲ ಬಂದು ಈಗ ಸುಮ್ಮನೆ ಹೆವಿ ಲೈಸೆನ್ಸ್ ಅದೇ ಅಂತೇಳಿ ಬಸ್ ಓಡಿಸ್ತಾವ್ರೆ. ಸಾಲದಕ್ಕೆ ಬೆಂಗಳೂರಿನಲ್ಲಿ ಸಾಮಾನ್ಯ ಪಾಳಿಲಿ ಕಾರ್ಯಾಚರಣೆ ಮಾಡಬೇಕಾದ್ದು ಓಟಿ ಬರ್ದೋಯ್ತದೆ ಅಂತೇಳಿ ಆ ಥರ ಮಾಡ್ತಾಯಿದ್ದಾರೆ ನಿರ್ವಾಹಕರು. ಟ್ರಿಪ್ ಆಗೋದಿಲ್ಲ, ಓಟಿ ಬರೋದಿಲ್ಲ ಅಂತ ಅದೊಂದು ಕಾರಣ. ಹಾಗಾಗಿ ಸಂಸ್ಥೆಯ ಆಡಳಿತ ವರ್ಗದವ್ರಿಗೆ ನಂದೊಂದು ನಿವೇದನೆ, ಈ ಹಿಂದೆ ಯಾವ ರೀತಿ ಸಾರಿಗೆ ಸಂಸ್ಥೆಯ ಕಾಯಂ ನೌಕರರನ್ನ ನೇಮಕ ಮಾಡ್ಕೋತಿದ್ರಿ ತಾವು, ಅದೇ ರೀತಿ ಈ 4 ನಿಗಮಗಳಿಗೆ, 3 ನಿಗಮಗಳ ಗುತ್ತಿಗೆ ಆಧಾರಿತ ಚಾಲಕರಿದ್ದಾರಲ್ಲ ಅವರನ್ನು ಸಹ ಪರೀಕ್ಷಾ ಪಥ ಇದೆಯಲ್ಲ, ಆ ಪಥದ ಮೂಲಕವೇ ಅವರನ್ನು ನೇಮಕ ಮಾಡಿಕೊಂಡು ಆ ಮೂಲಕ 1-2 ತಿಂಗಳು ಅವ್ರಿಗೆ ತರಬೇತಿ ನೀಡಿ ನಿಧಾನವಾಗಿ ಹೋಗ್ರಪ್ಪ, ಆ ಥರ ಮಾಡ್ಕೋಬೇಡಿ ಅಂಥೇಳಿ, ಜೊತೆಗೆ BMTCಯಲ್ಲಿ ಒಟ್ಟು ವೆಚ್ಚದ ಒಪ್ಪಂದದ ಮೂಲಕ ಏನು ಖಾಸಗಿ ವಾಹನಗಳನ್ನು ತಗೋತಾ ಇದ್ದೀವಿ, ಆ ಚಾಲಕರನ್ನು ಸಹ ನೇಮಕ ಮಾಡಿಕೊಂಡು ಅವ್ರಿಗೂ ಸಹ ಇನ್ಸೆಂಟಿವ್ ಬಾಟ ಕೊಡುವುದರ ಮೂಲಕ ಸ್ವಲ್ಪ ತಾಳ್ಮೆಯಿಂದ ಕಾರ್ಯಾಚರಣೆ ಮಾಡುವಂತೆ ಅವರನ್ನು ನೇಮಕ ಮಾಡ್ಕೋಬೇಕು. ಆಗ ಅಪಘಾತಗಳು ತನ್ನಿಂದ ತಾನೇ ಕಡಿಮೆ ಆಗ್ತದೆ. ಯಾಕೆಂದರೆ ಈಗ ನಮ್ಮೂರಲ್ಲಿ ಒಂದು 2-3 ಜನ ನಮ್ಮ ಸ್ನೇಹಿತರು ಅವರೇ ಹೆವಿ ಲೈಸೆನ್ಸ್ ಮಾಡ್ಕೊಂಡ್ರು, ಇಂಟ್ರ್ಯೂ ಹಾಕಿದ್ರು, ಇಂಟ್ರ್ಯೂ ಮುಗಿಸ್ಕೊಂಡು ಬಂದರು. ಅದು ಬಿಟ್ಟರೆ ಇವತ್ತು ಗಂಟ ಬಸ್ನೇ ಮುಟ್ಟಿಲ್ಲ ಅಂಥವರೆಲ್ಲ ಬಂದು ಬಸ್ ಓಡಿಸ್ತಾವ್ರೆ BMTCಲಾಗಲಿ ಇನ್ನುಳಿದ 3 ಸಾರಿಗೆ ನಿಗಮಗಳಲ್ಲಾಗಲಿ. ಸುಮ್ಮನೆ ಹೆವಿ ಲೈಸೆನ್ಸ್ ಅದೇ ಬಸ್ ಕೊಡಿ, ಹೆವಿ ಲೈಸೆನ್ಸ್ ಅದೇ ಅವ್ರೇನೇನು ಹೇಳ್ತಿದ್ರಲ್ಲ ಅಲ್ಲಿ 30,000 ಕೊಟ್ಟರೆ ಗಾಡಿ ಓಡ್ಸೋಕೆ ಬರ್ದಿರುವೆ ಆ ಗುತ್ತಿಗೆ ಆಧಾರಿತ ಚಾಲಕರನ್ನ ನೇಮಕ ಮಾಡ್ಕೊಂಡ್ಬಿಡ್ತಾನೆ ಅಂತ. ಈ ರೀತಿ ಸಮಸ್ಯೆಗಳಾಗ್ತಾ ಇರೋದು ಅವರಿಂದಲೇ.
ಸಡನ್ನಾಗಿ ಒಂದು ತಿರುವು ಬತ್ತು ಅಂದರೆ ಅಲ್ಲಿ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಗೊತ್ತಿರುವುದಿಲ್ಲ. ಆದರೆ ಸಂಸ್ಥೆ ಚಾಲಕರುಗಳು ಎಲ್ಲೋ ತಿರುವದೆ ಅಂತಿದ್ದಂಗೆ ಎಲ್ಲಿ ನಿಧಾನ ಮಾಡ್ಕೋಬೇಕು, ಎಲ್ಲಿ ಜೋರಾಗಿ ಹೋಗಬೇಕು ಅನ್ನೋದು ಗೊತ್ತಿರ್ತದೆ. ಹಾಗಾಗಿ ಈಗ ಅಪಘಾತಗಳಾಗ್ತಾ ಇರುವುದೆಲ್ಲ BMTCಲಿ ವಿದ್ಯುತ್ ಚಾಲಿತ ವಾಹನಗಳಿಂದ. ಅದೇ ರೀತಿ KSRTCಯ 3 ನಿಗಮಗಳಲ್ಲಿ ಗುತ್ತಿಗೆ ಆಧಾರಿತ ಚಾಲಕರಿಂದ ಜಾಸ್ತಿ ಅಪಘಾತ ಆಗ್ತಾ ಇರುವುದು ಅನ್ನೋದನ್ನು ತಾವು ಗಮನಿಸಬೇಕು. ಸರ್ಕಾರದ ಬೇರೆ ಇಲಾಖೆ ನಿಗಮಗಳಲ್ಲಿ 90,000 ಚಿಲ್ಲರೆ ಹೊರಗುತ್ತಿಗೆ ನೌಕರರಿದ್ದಾರೆ. ಅವ್ರದ್ದೇನಲ್ಲಿ ಒಬ್ಬ ಗೊತ್ತಿಲ್ಲದರೆ ಹೇಳ್ಕೊಡ್ತಾನೆ ಇನ್ನೊಬ್ಬ, ಯಾವುದೋ ಕಂದಾಯ ಇಲಾಖೆಲೋ, ರೇಷ್ಮೆ ತೋಟಗಾರಿಕೆ ಇಲಾಖೆಲೋ, ಅತಿಥಿ ಶಿಕ್ಷಕರು, ಉಪನ್ಯಾಸಕರು ಮತ್ತೊಂದು ಮಗದೊಂದು ಇದ್ದಾರಲ್ಲ, ಇವ್ರು ತಾವು ಹೆಂಗೋ ನಡೀತದೆ. ಆದರೆ ಇಲ್ಲಿ ಅವನು ಗೊತ್ತಿಲ್ಲ ಅಂದರೆ ಯಾರೋ ಪ್ರಯಾಣಿಕರ ಬಂದು ಬಸ್ ಓಡ್ಸೋಕ್ಕಾಗೋದಿಲ್ಲ. ಅರ್ಗೆಲ್ಲಿ ನಿಂತಿರೋ, ಏ ನೀನು ಓಡ್ಸೋಕೆ ಬರೋದಿಲ್ಲ, ನಾವು ಓಡಿಸ್ತೀನಿ ಕೊಡು ಅಂತ. ಯಾಕೆಂದರೆ ಈ ಪ್ರಯಾಣಿಕನನ್ನು, ಈ ಚಾಲಕನ ನಂಬ್ಕೊಂಡು ಒಳಗೆ ನೂರಾರು ಜನ, ಶಕ್ತಿ ಯೋಜನೆ ಬಂದ ಮೇಲಂತೂ ನೂರಾರು ಜನ ಪ್ರಯಾಣಿಕರು ಇರ್ತಾರೆ. ಹಾಗೆ ರಸ್ತೆಯಲ್ಲಿ ಹೋಗುವಂಥ ಬೇರೆ ಬೇರೆ ವಾಹನ ಸವಾರ ಇರ್ತಾರೆ. ಅವ್ರ ಜವಾಬ್ದಾರಿ ಎಲ್ಲ ಒಬ್ಬ ಚಾಲಕನ ಮೇಲೆ ನಿಂತಿರ್ತದೆ. ಹಾಗಾಗಿ ದಯವಿಟ್ಟು ಸಾರಿಗೆ ಸಂಸ್ಥೆಯ 4 ನಿಗಮಗಳ ಆಡಳಿತ ವರ್ಗದವರು ಈ ನನ್ನ ಸಲಹೆ ರೂಪದ ಮನವಿಯನ್ನು ತಾವು ದಯವಿಟ್ಟು ಪರಿಗಣಿಸಬೇಕು. ನಾನು ಬೃಹಸ್ಪತಿ ಏನೋ ಹೇಳ್ಬಿಟ್ಟಿದ್ದೀನಿ ಅಂತಲ್ಲ, ಜನಗಳ ಮಧ್ಯೆ ಇದ್ದು ನಾನು ಇವೆಲ್ಲವನ್ನು ಅವರಿಂದ ಸ್ವೀಕರಿಸಿದ್ದೀನಿ. ಈ ರೀತಿ ಮಾಡ್ಕೋಬೇಕು, ಇವ್ರಿಗೇನು ಗೊತ್ತಿಲ್ಲ, ಸುಮ್ಮನೆ ಲೈಸೆನ್ಸ್ ಇರೋರಿಗೆಲ್ಲ ಬಸ್ ಕೊಟ್ಬಿಟ್ಟವ್ರೆ, ಅವರೇ ಹಿಂಗೆ ಮಾಡ್ತಾ ಇರೋರು, ಹಂಗೆ ಓಡಿಸ್ತಾರೆ ಹಿಂಗೆ ಓಡಿಸ್ತಾರೆ, ಬಸ್ ಸ್ಟಾಪಲ್ಲಿ ನಿಲ್ಲಿಸೋದೇ ಇಲ್ಲ ಅಂತ ಹತ್ತು ಹಲವು ಪ್ರಯಾಣಿಕರು ದೂರ ಹೇಳ್ತಾ ಇರ್ತಾರೆ. ಯಾಕೆಂದರೆ ಸಾರಿಗೆ ಸಂಸ್ಥೆಗಳು ಈ ಮಟ್ಟಕ್ಕೆ ಬರಬೇಕಾದ್ರೆ ದಶಕಗಳ ಕಾಲ ಸಂಸ್ಥೆಯ ಚಾಲಕ, ನಿರ್ವಾಹಕರು, ಸಿಬ್ಬಂದಿಯವರು, ಆಡಳಿತ ವರ್ಗದವರು ಶ್ರಮಿಸವ್ರೆ. ಅಂಥವರಿಂದ ಈ ಮಟ್ಟಕ್ಕೆ ಬಂದಿರುವಂಥ ಸಂಸ್ಥೆ ಕೆಲವೇ ಕೆಲವು ದಿನಗಳಲ್ಲಿ ಇತ್ತೀಚೆಗೆ ಶಕ್ತಿ ಯೋಜನೆ ಬಂದ ನಂತರ ಮತ್ತೊಂದು ಮಗದೊಂದರಿಂದ ಕೆಟ್ಟ ಹೆಸರು ಗಳಿಸೋದು ಬೇಡ ಅನ್ನೋದು ನನ್ನ ಅನಿಸಿಕೆ. ಆಗ ಸರ್ಕಾರದ ಬೇರೆ ಇಲಾಖೆ ನಿಗಮದ ಬಿಡಿ, ಅವೆಲ್ಲ ನಿಗಮವನ್ನು ಹೇಳವ್ರೆ ಯಾರೋ ಇವರು ನಿಗಮ ಮಂಡಳಿಗಳು ಇವನ್ನ ವಿಲೀನ ಮಾಡಿಬಿಡ್ಬೇಕು ಅಂತ. ಹಂಗೆ ವಿಲೀನ ಮಾಡಿಬಿಟ್ರು ಆಯ್ತದಲ್ಲಿ. ಆದರೆ ಈ ಸಂಸ್ಥೆಯಲ್ಲಿ ಹಂಗಾಗೋದಿಲ್ಲ. ಈ ಸಂಸ್ಥೆ ಇನ್ನೂ ದಶಕಗಳ ಕಾಲ ಇರಬೇಕು. ಇದನ್ನೇ ನಂಬಿರುವಂಥ ಬಡ ಮತ್ತು ಸಾಮಾನ್ಯ ವರ್ಗದ ಜನಗಳಿಗೆ ಇದರ ಅವಶ್ಯಕತೆ ಇದೆ. ಹಾಗಾಗಿ ಮತ್ತೊಮ್ಮೆ ಸಾಮಾಜಿಕ ಜಾಲತಾಣದ ಸ್ನೇಹಿತರಿಗೆ ನಾನು ಮನವಿ, ನನ್ನ ಈ ಕರುನಾಡು @SPMallesh ಅನ್ನುವಂಥ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಅಲ್ಯಾರೋ ಒಬ್ಬರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಬಿಟ್ಟು 12 ಲಕ್ಷದ ಕಾರ್ ತಗೊಂಡ್ರು, ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಮಾತಾಡ್ಬಿಟ್ಟು ಇಲ್ಯಾರೋ ಒಬ್ಬರು ಮನೆ ಕಟ್ಬಿಟ್ರು ಅಂತೇಳಿ ನಾನು ಈ ನ್ಯೂಸ್ ಚಾನಲ್ ಓಪನ್ ಮಾಡಲಿಲ್ಲ. ಈ ಒಂದು ಸಾರಿಗೆ ಸಂಸ್ಥೆ ಒಬ್ಬ ನೌಕರನಾಗಿ ಬರ್ತಾ ಇರ್ತಕ್ಕಂಥ ವೇತನದಲ್ಲಿ ಅಷ್ಟೋ ಇಷ್ಟೋ ನಮ್ಮ ಅಪ್ಪ ಮಡಗಿರೋ ಆಸ್ತಿಯಿಂದ ನಾನು, ನನ್ನ ಹೆಂಡ್ತಿ, ನನ್ನ ಎರಡು ಹೆಣ್ಮಕ್ಳು ಬಿಂದಾಸಾಗೆ ಜೀವನ ಮಾಡ್ತಾಯಿದ್ದೀವಿ.
ಅದು ಬಿಟ್ಬಿಟ್ಟು ಯಾರೋ ಮಾಡಿದ್ರು, ನವಿಲು ಕುಣಿ ನೋಡಿ ಕೆಂಬು ತಪ್ಪುಕ ತರ್ಕೋತು ಅಂತಂಗೆ ಯಾರೋ ಮಾಡಿಬಿಟ್ರು, ಸಾಮಾಜಿಕ ಜಾಲತಾಣದಲ್ಲಿ ದುಡ್ಡು ಮಾಡಿಬಿಟ್ರು, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯ ರೀಲ್ಸ್ ಮಾಡ್ಕೊಂಡು ಅಂತೇಳಿ ನಾನು ಈ ಚಾನಲ್ಗಳನ್ನು ಶುರು ಮಾಡಲಿಲ್ಲ. ನನ್ನ ಯೂಟ್ಯೂಬ್ ಚಾನಲ್ ಸಮಾಜದ ಮಧ್ಯೆ ನಡೀತಾ ಇರ್ತಕ್ಕಂಥ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಸಮಾಜದಲ್ಲಿರುವಂಥ ಉಳುಕು ಮತ್ತೊಂದು ಮಗದೊಂದನ್ನು ಸಂಬಂಧಪಟ್ಟವ್ರ ಗಮನಕ್ಕೆ ತರುವುದು. ಯಾಕೆಂದರೆ ಸಾಮಾಜಿಕ ಜಾಲತಾಣವನ್ನು ಬಳಸೋದ್ರಿಂದ ಮಾತ್ರ ಈ ರಾಜ್ಯ ದೇಶದ ಉದ್ಧಾರ. ಎಲ್ಲೋ ಪಾಪ ಹೊಲ್ತಾ ಉಳಿತಾ ಇರೋನ್ಗೆ, ಹೊಲ್ತಾ ವ್ಯವಸಾಯ ಮಾಡ್ಕೊತಿರೋನ್ಗೆ, ದುಡಿತಾ ಇರೋನ್ ರೈತನಿಗೆ ಸಾಮಾನ್ಯ ಜನರಿಗೆ ಗೊತ್ತಿಲ್ಲ GST ಅಂದ್ರೇನು, SST ಅಂದ್ರೇನು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಎಷ್ಟು ಸಾಲ ಮಾಡಿವೆ, ಈ ಸಾಲವನ್ನು ತೀರಿಸೋದು ಯಾತ್ರಿಂದ, ಯಾರ್ಯಾರು ಯಾವ್ಯಾವ ರಾಜ್ಯ ಯಾವ್ಯಾವ ಕೇಂದ್ರ ಸರ್ಕಾರ ಎಷ್ಟೊಂದು ತೆರಿಗೆ ಆಗ್ತಾಯಿದೆ ನಮ್ಮ ಮೇಲೆ, ಯಾವ್ಯಾವ್ದ್ರಿಂದ ನಮ್ಮ ತಾವು ಹಗಲು ದರೋಡೆ ಮಾಡ್ತಾಯಿದೆ ಅಂತ ಪಾಪ ಅವ್ರ ಜನಗಳಿಗೆ, ಮುಗ್ಧ ಜನಕ್ಕೆ ಗೊತ್ತಿಲ್ಲ. ಅದರಿಂದ ಸಾಮಾಜಿಕ ಜಾಲತಾಣವನ್ನು ಬಳಸುವಂಥ ಸುಶಿಕ್ಷಿತರು, ವಿದ್ಯಾವಂತರು, ಬುದ್ಧಿವಂತರು ಒಳ್ಳೆಯ ಸಮಾಜವನ್ನು ಕಟ್ಟಬೇಕು. ಆ ಮೂಲಕ ನಮಗೆ ಜನ್ಮ ನೀಡಿರುವಂಥ ಈ ಕನ್ನಡ ನಾಡಿಗೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು. ಈ ಕನ್ನಡ ನಾಡಿನ ಮಾನವ ಮರ್ಯಾದೆಯನ್ನು ಕಳೀತಾ ಇರುವಂಥ ಅವ್ರಿಗೆ ಎಚ್ಚರಿಕೆ ಕೊಡಬೇಕು ಅಂತೇಳಿ ನಾನು ಈ ಕರುನಾಡು ಅನ್ನುವಂಥ ಯೂಟ್ಯೂಬ್ ಚಾನಲನ್ನು ಸ್ಥಾಪನೆ ಮಾಡಿದ್ದೀನಿ. ವಾಸ್ತವಾಂಶಗಳನ್ನು ಅಲ್ಲಲ್ಲೇ ನಡೆಯುವಂಥ ಕೆಲವೊಂದು ಘಟನೆಗಳ ಆಧಾರದ ಮೇಲೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಈ ನನ್ನ ಕರುನಾಡು ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಮೂಲಕ ಇನ್ನೂ ಹೆಚ್ಚಿನ ವಿಚಾರಗಳು ನನ್ನ ಮೂಲಕ ನಿಮಗೆ ತಲುಪುವಂತೆ ಆಶೀರ್ವಾದ ಮಾಡಿ ಅಂತೇಳಿ ನಾನು ಮನವಿ ಮಾಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ.